ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ನೋಡಿ, ಶಿವನವಾರ ಹೇಳುವಂಥದ್ದುಂಟು. ಸೋಮ ಹೇಳುವಂಥದ್ದು ಚಂದ್ರವಾರ ಅಂತ ಅಂತ ಹೇಳ್ತೇವೆ, ಆದರೆ ಸೋಮವಾರ ಪ್ರಮುಖವಾಗಿ ಶಿವನಿಗೆ ಪ್ರಧಾನ ಅನ್ನತಕ್ಕಂಥ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಕೃಷ್ಣ ಪಕ್ಷ, ಏಕಾದಶಿ ತಿಥಿ, ಸೌರಮಾಸ ಹೇಳ್ತಕ್ಕಂಥದ್ದು ಕರ್ಕಾಟಕ, ಚಾಂದ್ರಮಾಸ ಆಷಾಢ ಮಾಸ ಅಂತ ಹೇಳ್ತೇವೆ. ಇಲ್ಲಿ ನಿತ್ಯ ನಕ್ಷತ್ರ ರೋಹಿಣಿ ನಕ್ಷತ್ರ. ನೋಡಿ, ಶ್ರೀಕೃಷ್ಣನ ಜನ್ಮ ನಕ್ಷತ್ರ ಅಂತ ಹೇಳ್ತೀವಿ. ರೋಹಿಣಿ ನಕ್ಷತ್ರ, ಚಂದ್ರ ಆಳುವಂಥವನು ಅಧಿಪತಿ ಹೇಳುವಂಥದ್ದು ಉಂಟು. ಅದಕ್ಕೆ ಬಾಲವಕರ್ಣ ವೃದ್ಧಿನಾಮ ಶುಭಯೋಗ. ನಾವು ಸಂಚಾರಕ್ಕೆ ನೋಡುವಂಥದ್ದು ರಾಹುಕಾಲ, ಗುಳಿಕ ಕಾಲ. ಕೆಲವೊಂದು ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆ, ಈ ಮೂರು ರೀತಿಯಾದಂಥ ನಂಬಿಕೆ ಉಂಟಂತೆ ಪ್ರಮುಖವಾಗಿ. ಕೆಲವೊಂದು ವಿಚಾರಗಳನ್ನು ನಾವು ನೋಡ್ತಾ ಇದ್ದಾಗ ರಾಹುಕಾಲ ಗುಳಿಕ ಕಾಲವನ್ನು ಎಲ್ಲದಕ್ಕೂ ವ್ಯರ್ಜ ಹೇಳುವಂಥದ್ದು ನೋಡ್ತೀವಿ. ಎಷ್ಟೋ ಶುಭ ಮುಹೂರ್ತಗಳು, ಮದುವೆ, ಶೋಭನಾದಿ ಕಾರ್ಯಗಳಲ್ಲಿ ರಾಹುಕಾಲ ಗುಳಿಕ ಕಾಲ ಇರುತ್ತೆ. ಅದಕ್ಕೆ ಪಂಚಾಂಗಕರ್ತರು ರಾಹುಕಾಲ ಗುಳಿಕ ಕಾಲವನ್ನು ಕೇವಲ ಪ್ರಯಾಣಕ್ಕೋಸ್ಕರವಾಗಿ ಇಟ್ಟಿರುವಂಥದ್ದು. ಜ್ಯೋತಿಷ್ಯದಲ್ಲಿ ತಿಳಿಯುವಂಥದ್ದು ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆ ಇದೆಲ್ಲ ಉಂಟಲ್ವ, ಅದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಸರಿಯಾಗಿ ಬೇಕಾಗಿರುವಂಥದ್ದು ಜ್ಞಾನ ಅನ್ನುವಂಥದ್ದು. ರಾಹುಕಾಲ ಗುಳಿಕ ಕಾಲವನ್ನು ನಾವು ಸಂಚಾರಕ್ಕೆ, ಪ್ರಯಾಣಕ್ಕೆ ಎಲ್ಲಿಂದ ಒಂದು ಹೊರಡಬೇಕು, ಇವತ್ತು ಒಳ್ಳೆಯ ಕೆಲಸವನ್ನು ಮಾಡಬೇಕು ಹೊರಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ನಾವು ಪಂಚಾಂಗವನ್ಕಿಂತ ಹೆಚ್ಚಿನದಾಗಿ ನೋಡ್ಕೊಂಡಕ್ಕಿಂತ ಆ ದಿವಸ ಮಾಡುವಂಥದ್ದೇನು ಅಂತ ಕೇಳಿದ್ರೆ, ನೀವು ನಿಮ್ಮ ನಕ್ಷತ್ರಕ್ಕೆ ತಾರಾ ಬಲವಿದೆಯ ನೋಡಿಕೊಂಡು ತದನಂತರದಲ್ಲಿ ರಾಹುಕಾಲ ಉಳಿಕ ಕಾಲವನ್ನು ಮುಗಿಸಿ ಆ ಒಂದು ಅದನ್ನು ನಾವೇನು ಹೇಳ್ತೇವೆ, ದುರ್ಮುಹೂರ್ತ ಅಂತ ಹೇಳ್ತೇವೆ. ಅದನ್ನು ಬಿಟ್ಟು ಶುಭ ಸಂದರ್ಭದಲ್ಲಿ ನೀವು ಹೊರಡ್ತಾರೆ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಒಂದು ಯಶಸ್ಸು ಹೇಳುವಂಥದ್ದು ಸಿಗತ್ತೆ. ಅದಕ್ಕೋಸ್ಕರವಾಗಿ ಇವತ್ತಿನ ರಾಹುಕಾಲ ಅನ್ನುವಂಥದ್ದು ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೆ. ಇದು ಸಂಚಾರಕ್ಕೆ ನೀವು ನಿರ್ಣಯ ತಗೊಳ್ತಕ್ಕಂಥ ಸಂದರ್ಭ. ಇನ್ನು ಇವತ್ತಿನದಷ್ಟು ಎಲ್ಲ ರೀತಿಯಾದಂಥ ಪಂಚಾಂಗ ಶ್ರವಣ ಮಾಡಿ ಆಯಿತು. ನಿತ್ಯ ಭವಿಷ್ಯ ನೋಡುವಂಥ ಸಂದರ್ಭ ಮೊದಲನೇ ರಾಶಿ ಮೇಷರಾಶಿ. ವ್ಯಯದಲ್ಲಿ ಶನಿ ನೋಡಿ, ಧನನಾಶ ಆಳುವಂಥದ್ದು ಏಳುವರೆ ಶನಿಯ ಪ್ರಭಾವ ಆಳುವಂಥದ್ದು ನಿಮಗಿನ್ನೂ ಇದೆ. ನಾಲ್ಕೂವರೆ ವರ್ಷದ ಹತ್ತತ್ರ ಉಂಟು ನಿಮಗಿನ್ನೂ ಬಂದಿರುವಂಥದ್ದು. ವ್ಯಯದಲ್ಲಿ, ಜನ್ಮದಲ್ಲಿ, ದ್ವಿತೀಯದಲ್ಲಿ ಮೇಷರಾಶಿಯವರಿರುವಂಥದ್ದು ಇನ್ನು ಏಳುವರೆಯಲ್ಲಿ ಈ ಒಂದು ಏಳು ವರ್ಷದ ಹತ್ತಿರ ಇನ್ನೂ ಹೇಳುವಂಥದ್ದಿದೆ. ಕುಂಭರಾಶಿಯವರಿಗೆ ಮುಗಿಯುವಂಥ ಸಂದರ್ಭ, ಕೊನೆಯ ಭಾಗ ಆಳ್ತಕ್ಕಂಥದ್ದು. ಮೀನರಾಶಿಯವರಿಗೆ ಜನ್ಮದಲ್ಲಿ ಆ ಕಡೆ ಎರಡೂವರೆ, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಎರಡೂವರೆ ಇರುವಂಥದ್ದೆಲ್ಲ ಅನುಭವಿಸುವಂಥ ಸಂದರ್ಭ ಆಳುವಂಥದ್ದಿದೆ. ಮೇಷರಾಶಿಯವರು ಖಂಡಿತವಾಗಿರುವಂಥ ಧನನಾಶ ಆಳುವಂಥದ್ದು. ದ್ವಿತೀಯದಲ್ಲಿ ಚಂದ್ರ ಮತ್ತು ಶುಕ್ರ, ದ್ವಿತೀಯ ಸ್ಥಾನದಲ್ಲಿ ಆ ವೃಷಭದಲ್ಲಿ ಚಂದ್ರ ಮತ್ತು ಶುಕ್ರ ಇಬ್ಬರು ಸ್ಥಿತವಾದಂಥ ಕಾರಣಕ್ಕಾಗಿ ಹಣಕಾಸಿನ ವಿಚಾರದಲ್ಲಿ ಧನಲಾಭ ಅನ್ನುವಂಥದ್ದು ಖಂಡಿತವಾಗಿ ಇವತ್ತಾಗತ್ತೆ. ಪ್ರಯತ್ನವನ್ನು ಮಾಡಿ. ಯಾವುದೇ ರೀತಿಯಾದಂಥ ಏನು ಹೇಳ್ತೇವೆ, ಭೂ ಸಂಬಂಧಪಟ್ಟಿರುವಂಥ ವಿಚಾರ, ಶೇರ್ ಮಾರ್ಕೆಟು ಅಥವಾ ಬಂಗಾರ ಖರೀದಿ ಅಥವಾ ಲೇವಾದೇವಿ ಮಾಡುವಂಥವರಿಗೆ ಇವತ್ತಿನ ದಿವಸ ಧನಲಾಭ ಆಗುವಂಥ ಸಾಧ್ಯತೆ ಇದೆ. ಆಯವ್ಯಯ ಹೇಳುವಂಥದ್ದು ಅದು ಸ್ವಲ್ಪ ವ್ಯವಹಾರದಲ್ಲಿ ಜಾಗ್ರತೆ ಅವಶ್ಯಕತೆ ಉಂಟು. ಹ್ಞೂ ತೃತೀಯದಲ್ಲಿ ಗುರು ಸ್ಥಾನನಾಶ, ಯಾವುದೋ ಒಂದು ಲಾಭವನ್ನು ಮಾಡಲಿಕ್ಕೆ ಹೋಗ್ತೀರಾ, ಆ ಸಂದರ್ಭಗಳಲ್ಲಿ ಮೇಲಾಧಿಕಾರಿಗಳಿಂದಾಗಿ ಏನಾದರೂ ನಿಮ್ಮ ಇರ್ತಕ್ಕಂಥ ಸ್ಥಳಗಳನ್ನು ಅಥವಾ ಸ್ಥಾನವನ್ನು ಬಿಡುವಂಥ ಸಾಧ್ಯತೆ ಬಂದಿತ್ತು. ಸ್ವಲ್ಪ ಜಾಗ್ರತೆಯಾಗಿರುವಂಥದ್ದು. ಪಂಚಮದಲ್ಲಿ ಕುಜ ಕೇತು ಬುದ್ಧಿನಾಶ ನೋಡಿ, ಪ್ರತಿಯೊಂದು ಗ್ರಹಗಳು ಒಂದೊಂದನ್ನು ಕೊಡುವಂಥ ಒಂದೊಂದಕ್ಕೆ ಸಂಬಂಧ ಆಳುವಂಥದ್ದು ಹಾಗೆ ಬುದ್ಧಿನಾಶ ಆಳುವಂಥದ್ದಾದಂಥ ನಂತರದಲ್ಲೇ ಇವೆಲ್ಲ ಬರುವಂಥದ್ದು, ಸ್ಥಾನನಾಶಗಳು ಇವೆಲ್ಲ ಆಗುವಂಥದ್ದು ಕಾರಣಗಳು ಯಾವುದಕ್ಕೆ ಕೇಳಿದ್ರೆ ಆ ಪಂಚಮದಲ್ಲಿರುವಂಥ ಕುಜಕೇತುವಿನಿಂದಾಗಿ ಬುದ್ಧಿನಾಶ, ಮನೋಭೀತಿ ಹೇಳುವಂಥದ್ದುಂಟು. ಸುಬ್ರಹ್ಮಣ್ಯನ ಆರಾಧನೆ ಇವತ್ತಿನ ದಿವಸ ಮೇಷರಾಶಿ ಮಾಡಿಕೊಳ್ಳಿ, ಇವತ್ತಿನ ದಿವಸ ಶುಭವಾಗತ್ತೆ. ಇನ್ನು ಎರಡನೇ ರಾಶಿ ವೃಷಭ ರಾಶಿ. ಜನ್ಮದಲ್ಲಿ ಶುಕ್ರ ಮತ್ತು ಚಂದ್ರ, ಇಷ್ಟಪ್ರಾಪ್ತಿ. ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಸ್ಥಾನಮನ್ನಂ, ಇದೆಲ್ಲ ವಿಭಾಗಗಳಲ್ಲಿ ಎರಡನೇ ಮನೆಯಲ್ಲಿ ಆ ಒಂದು ವೃಷಭ ರಾಶಿಯವರಿಗೆ ಏಕಾಶಾಧಿಪತಿಯಾಗಿರ್ತಕ್ಕಂಥವನ್ನು ದ್ವಿತೀಯದಲ್ಲಿ ಏಕಾಶದಲ್ಲಿ ಶನಿ ಹೇಳುವಂಥ ಸ್ಥಿತವಾಗಿದ್ದಕ್ಕೆ ಇವತ್ತು ದ್ರವ್ಯಪ್ರಾಪ್ತಿ ಧನಪ್ರಾಪ್ತಿ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಎಣಿಸದೆ ಬಯಸದೆ ಬರುವಂಥ ಭಾಗ್ಯ ಇವತ್ತು ವೃಷಭ ರಾಶಿಯವರಿಗೆ ಸಾಧ್ಯತೆ ಉಂಟು. ಆದರೆ ಚತುರ್ಥದಲ್ಲಿ ಕುಜಕೇತು ಇರುವಂಥ ಕಾರಣದಿಂದಾಗಿ ಮನೋಕ್ಲೇಶ, ಮಾನಹಾನಿ, ಯಾವುದೋ ಒಂದು ವಿಚಾರಗಳನ್ನು ಏನೋ ಮಾಡಿರ್ತೀರ, ಅದರ ನಂತರದಲ್ಲಿ ನಿಮಗೆ ಹಣಪ್ರಾಪ್ತಿಯಾಗಿರುತ್ತೆ, ಧನಪ್ರಾಪ್ತಿಯಾಗಿರುತ್ತೆ, ಎಲ್ಲೆಷ್ಟೋ ಆಸ್ತಿ ಅಂತಸ್ತುಗಳು ಸಿಕ್ಕಿರುತ್ತೆ. ಆದರೆ ಅನ್ಯ ಮಾರ್ಗಗಳಿಂದಾಗಿ ಬೇರೆ ರೀತಿಯಂಥ ಕೆಲಸಗಳಿಂದಾಗಿ ನೀವು ಧನವನ್ನು ಸಂಪಾದನೆ ಮಾಡಿದ್ದಿದ್ದರೆ ಆ ಒಂದು ಮಾನಹಾನಿ ಹೇಳುವಂಥದ್ದು, ಮನೋಕ್ಲೇಶ ಹೇಳುವಂಥದ್ದು, ಯಾಕೆ ಮಾಡಿಬಿಟ್ಟೆ, ಹಣ ಬಂತು ಅದ್ರ ಮರ್ಯಾದೆ ಹೋಯ್ತಲ್ಲ ಹೇಳುವಂಥ ಒಂದು ಚಿಂತೆಯನ್ನು ಮಾಡುವಂಥ ಸಾಧ್ಯತೆಗಳು ನಿಮಗಿದೆ. ಸ್ವಲ್ಪ ಜಾಗ್ರತೆ ಇರಿ. ದುರ್ಗೆ ಆರಾಧನೆ ಮಾಡಿಕೊಳ್ಳಿ. ದುರ್ಗಾ ದುರ್ಗತಿ ನಾಶಿನಿ. ವೃಷಭ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ವೀಕ್ಷಣೆ ಮಾಡುವಂಥ ಸಂದರ್ಭ ಮಿಥುನ ರಾಶಿ. ಜನ್ಮದಲ್ಲಿ ಗುರು, ಆರೋಗ್ಯ ನಷ್ಟ. ಜನ್ಮಸ್ಥಾನದಲ್ಲಿ ಗುರು ಇದ್ದರೂ ಸಹಿತವಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಮತ್ತು ವ್ಯಯದಲ್ಲಿ ಮತ್ತು ವ್ಯಯದಲ್ಲಿ ಚಂದ್ರ ಮತ್ತು ಶುಕ್ರ, ಹನ್ನೆರಡನೇ ಮನೆ ವೃಷಭ ರಾಶಿಯಲ್ಲಿ ಚಂದ್ರ ಮತ್ತು ಶುಕ್ರ ಅಂತವರು ಮಿಥುನದ ಸ್ಥಿತವಾದಂಥ ಕಾರಣದಿಂದಾಗಿ ಮನೋಕ್ಲೇಶ, ಧನವ್ಯಯ ಹೇಳುವಂಥದ್ದು ಹೇಳಿದ್ದಾರೆ. ಮನಸ್ಸಿಗೆ ಸಂಬಂಧಪಟ್ಟು ವ್ಯಯದಲ್ಲಿ ಚಂದ್ರ ಬಂದರೆ ಏನಾಗುತ್ತೆ? ನಿಮ್ಮ ಮೇಲೆ ನಿಮಗೆ ಬೇಜಾರು, ನಿಮ್ಮ ಮೇಲೆ ಅಪನಂಬಿಕೆ, ನಿಮ್ಮ ಮೇಲೆ ನಿಮಗೆ ಕೋಪ, ಬೇರೆಯವರ ಮೇಲಲ್ಲ, ನಿಮ್ಮ ಮೇಲೆ ಯಾವುದೋ ರೀತಿಯಾದಂಥ ಒಂದು ಕಳಂಕವನ್ನು ನೀವು ತಗೊಳ್ಳುವಂಥ ಸಾಧ್ಯತೆಗಳಿದೆ. ಮನೋಕ್ಲೇಶ ಹೇಳುವಂಥದ್ದು. ದ್ವಿತೀಯದಲ್ಲಿಯೂ ರವಿ ಮತ್ತು ಬುಧ ಹೇಳುವಂಥ ಸ್ಥಿತವಾಗಿದ್ದಾರೆ ನೋಡಿ. ದ್ವಿತೀಯ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ರವಿ ಬುಧ ಸ್ಥಿತವಾದಂತಹ ಕಾರಣದಿಂದಾಗಿ ಏನಾಗುತ್ತೆ ಕೇಳಿದ್ರೆ ವಿತ್ತನಾಶ, ಕರ್ಮದಲ್ಲಿ ಶನಿ, ದಾರಿದ್ರ್ಯತೆ ಎಲ್ಲದೂ ರೀತಿಯಾಗಿ ಇವತ್ತು ಮಿಥುನ ರಾಶಿಯವರಿಗೆ ಅಶುಭದ ಫಲವನ್ನು ಕೊಡುವಂಥ ಸಾಧ್ಯತೆ ಉಂಟು. ಅದಕ್ಕೆ ಬೇಕಾಗಿರುವಂಥದ್ದು ಯಾವುದು? ಎಲ್ಲವನ್ನೂ ಕಾಪಾಡತಕ್ಕಂಥವನು ಆ ಗುರು. ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು. ಗುರುವಿನ ಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಜೀವ ಬೃಂದಾವನೆ ಒಂದು ಪ್ರವೇಶ ಮಾಡಿರ್ತಕ್ಕಂಥ ಒಂದು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡಿಕೊಳ್ಳುವಂಥದ್ದು ಗುರುವಿನ ಸ್ಥಾನ. ನಿಮಗೆ ವಿದ್ಯೆಯನ್ನು ಬುದ್ಧಿಯನ್ನು ಯಾವ ವಿಚಾರದಲ್ಲಿರುವಂಥ ಯಾರೂ ಇಲ್ಲ ಅಂತಂದರೆ ಅದರ ಬಗ್ಗೆ ಚಿಂತೆ ಮಾಡುವಂಥದ್ದೇ. ಜನನೇ ಹೇಳ್ತಕ್ಕಂಥದ್ದೇ ನಮ್ಮ ತಾಯಿಯೇ ನಮಗೆ ಮೊದಲ ಗುರುವಾಗಿರ್ತಾರೆ. ನಿಮ್ಮ ತಾಯಿ ಒಂದು ಇವತ್ತಿನ ದಿವಸ ಕಾಲಿಗೆ ಬಿದ್ದು ಅವಳ ಆಶೀರ್ವಾದ ಅಂತ ಕೊಡಿ, ಬರುವಂಥ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಮನೋಕಾರಕ ಚಂದ್ರನ ರಾಶಿ ಅಂತ ಹೇಳುವಂಥದ್ದುಂಟು. ಜನ್ಮದಲ್ಲಿ ದ್ವಿತೀಯಾಧಿಪತಿ ರವಿ, ಅದರ ಜೊತೆಯಲ್ಲಿ ವ್ಯಯಾಧಿಪತಿ ಆದಂಥ ಬುಧ. ನೋಡಿ, ಎರಡನೇ ಮನೆಯ ಅಧಿಪತಿ ಹೇಳುವಂಥ ರವಿನೂ ಜನ್ಮದಲ್ಲಿದ್ದಾನೆ, ವ್ಯಯಾಧಿಪತಿಯಾಗಿರುವಂಥ ಬುಧ ಬುಧನೂ ಸಹಿತವಾಗಿ ಜನ್ಮದಲ್ಲಿರುವಂಥದ್ದು. ರವಿ ಇದ್ದ ಕೂಡಲೇ ಆಯಾಸ ಹೇಳುವಂಥದ್ದುಂಟು, ಬುಧ ಇದ್ದ ಕೂಡಲೇ ವಿತ್ತನಾಶ ಹೇಳುವಂಥದ್ದಿದೆ. ಸ್ವಲ್ಪ ರೀತಿಯಾಗಿ ವ್ಯಯದಲ್ಲಿ ಮತ್ತು ಗುರು ವೈರಾಗ್ಯಕಾರಕ, ಇವತ್ತು ಹಣ ಹೇಳುವಂಥದ್ದು ಖರ್ಚಾಗತ್ತೆ. ಯಾವುದೋ ಒಂದು ವಿಚಾರಗಳಲ್ಲಿ ನಿಮ್ಮ ಸಂಪತ್ತು ಅಥವಾ ಆಸ್ತಿ ಯಾವುದೇ ರೀತಿಯಾಗಿ ಉಂಟಲ್ಲ ಸದ್ವಿನಿಯೋಗ ಆಗುವಂಥದ್ದು, ವಿನಿಯೋಗ ಆಗುವಂಥದ್ದು, ಸದ್ವಿನಿಯೋಗ ಆಗುವಂಥದ್ದು. ಕೊಡುವಂಥದ್ದು ಒಂದು ಯಾವುದೋ ಒಂದು ಜೀರ್ಣೋದ್ಧಾರಕ್ಕೂ ಅಥವಾ ಒಳ್ಳೆಯ ಕೆಲಸಕ್ಕೂ ಅಥವಾ ಒಂದು ರೋಗಿಗಳಿಗೂ ನಿಮ್ಮ ಕೈಯಿಂದಾಗಿ ಧನ ಸಹಾಯ ಆಯಿತು, ಧನ ವ್ಯಯವಾದರೂ ಯಾವತ್ತೂ ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕು ಅಂತ ಶಾಸ್ತ್ರಗಳಿದೆ. ಕೊಡುವಂಥ ದಾನಗಳಿದ್ದರೂ ಸಹಿತವಾಗಿ ಸತ್ಪಾತ್ರರಿಗೆ ಕೊಡಬೇಕು ಅಂತದ್ದುಂಟು. ಒಳ್ಳೆಯ ವಿಚಾರಕ್ಕಾಗಿ ಇವತ್ತಿನ ದಿವಸ ಮಿಥುನ ರಾಶಿ ಪ್ರಮುಖವಾಗಿ ಕರ್ಕಾಟಕ ರಾಶಿಯವರಿಗೆ ಆ ಒಂದು ಧನ ವ್ಯಯ ಆಗುವಂಥ ಸಾಧ್ಯತೆ ಇದೆ ಹೇಳುವಂಥದ್ದು. ಏಕಾಶದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥ ಕಾರಣ ಸಂತೋಷ, ಕೊಟ್ಟಿರುವಂಥ ಹಣದಿಂದಾಗಿ ಉಂಟಲ್ವ ತೃಪ್ತಿ, ಮನಸ್ತೃಪ್ತಿ. ಅಯ್ಯೋ ಇವತ್ತು ಒಬ್ಬ ವ್ಯಕ್ತಿಗೆ ಸಹಾಯವನ್ನು ಮಾಡಿದ್ನಪ್ಪ ನಾನು, ಒಬ್ಬ ರೋಗಿಗೆ ಒಂದು ಹಣವನ್ನು ಕೊಟ್ಟೆ, ಅಥವಾ ಒಬ್ಬ ಹಸಿವಿದಂತಕ್ಕಂಥ ವ್ಯಕ್ತಿಗೆ ಒಂದು ಹಣವನ್ನು ಕೊಟ್ಟೆ, ಅಥವಾ ಒಂದು ಯಾವುದೋ ಒಂದು ವ್ಯಕ್ತಿಗಳಿಗೆ ಬಡತನ ಇರ್ತಕ್ಕಂಥವರಿಗೆ ನಾವು ಹಣವನ್ನು ವಿನಿಯೋಗ ಮಾಡಿದೆ ಹೇಳುವಂಥದ್ದು ನಿಮ್ಮ ಆತ್ಮತೃಪ್ತಿ. ಎಲ್ಲ ತೃಪ್ತಿಗಿಂತ ಹೆಚ್ಚಿನದಾಗಿ ಉಂಟಲ್ವ. ಹಣ ಎಷ್ಟೇ ಬಂದರೂ ಯಾವುದೇ ಬಂದರೂ ತೃಪ್ತಿಗಳು ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಆತ್ಮತೃಪ್ತಿ ಅಂತ ಇವತ್ತು ಮಾಡಿರುವಂಥ ನಿಮ್ಮ ಕೆಲಸಗಳಲ್ಲಿ ಮನಸ್ತೃಪ್ತಿ ಬೇರೆ, ಬುದ್ಧಿ ತೃಪ್ತಿ ಬೇರೆ, ಆತ್ಮತೃಪ್ತಿ ಬೇರೆ ಅಂತ. ಆತ್ಮ ಪರಮಾತ್ಮನ ಅಂಶವಾದಂಥ ಕಾರಣದಿಂದಾಗಿ ಒಳಗಿನ ಮನಸ್ಸಿನಿಂದಾಗಿರ್ತಕ್ಕಂಥದ್ದು ಏನು ಹೇಳುತ್ತೆ, ಮನೋತೃಪ್ತಿಗಿಂತಲೂ ಹೆಚ್ಚಿನದಾಗಿರುವಂಥದ್ದು ಆತ್ಮತೃಪ್ತಿ ಇರುವಂಥದ್ದು ಇವತ್ತು ಕರ್ಕಾಟಕ ರಾಶಿ ಆಗುವಂಥ ಸಾಧ್ಯತೆ ಉಂಟು, ಅಭಿವೃದ್ಧಿಯ ಸಾಧ್ಯತೆ ಇದೆ. ಈಶ್ವರ ಆರಾಧನೆ ಮಾಡಿಕೊಂಡು ಮಾಡಲಿ, ಶುಭವಾಗಲಿ. ಮುಂದಿನ ರಾಶಿ ರವಿಯ ರಾಶಿಯಾಧಿಪತ್ವದ ಸಿಂಹರಾಶಿ. ಜನ್ಮದಲ್ಲಿ ಕುಜಕೇತು, ಸ್ವಲ್ಪ ರೀತಿಯಾಗಿ ಮನೋಭಯ, ಹಾಂ ಹೆದರಿಕೆ. ಯಾಕೆ ಕೇಳಿದ್ರೆ ಕುಜ ಸಪ್ತಮದಿಂದ ರಾಹುವಿನ ದೃಷ್ಟಿ ಇರುವಂಥದ್ದು, ರವಿಯ ಮನೆ ಇರುವಂಥ ಎಲ್ಲರಿಗೂ ಸಹಿತವಾಗಿ ಮೌಢ್ಯತೆಯನ್ನು ಕೊಡುವಂಥದ್ದು, ಗ್ರಹಣಕಾರತೆ, ಬೆಳಗ್ಗೆ ಹೇಳುವಂಥದ್ದೇ ಬೇಡ, ಆಲಸ್ಯ, ಏನೋ ಮತ್ತೆ ನೋಡುವ ಹೇಳುವಂಥದ್ದು, ಕೆಲಸವನ್ನು ಮುಂದೂಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸ್ವಲ್ಪ ಜಾಸ್ತಿ ಜಾಗೃತೆಯಾಗಿರಿ. ಮನೋಭಯ ಜೊತೆಯಲ್ಲಿ ವಿತ್ತನಾಶಗಳು. ಇವತ್ತು ಯಾವುದೊಂದು ವಿಚಾರಗಳಲ್ಲಿ ನೀವು ಅಸಡ್ಡೆಯನ್ನು ಮಾಡಿದ್ರೆ ಹಾಕಿರ್ತಕ್ಕಂಥ ಹಣ ನಿಮಗೆ ಕಾಣದೇ ಮರೆಯಾಗತಕ್ಕಂಥ ಸಾಧ್ಯತೆ ಉಂಟು. ಸ್ವಲ್ಪ ಜಾಗೃತಿ ಇರಿ. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪು ಅಂತ ಹೇಳಿದ್ದಾರೆ. ನಿಮ್ಮ ಉದಾಸೀನ ಹೇಳುವಂಥದ್ದೇ, ಆಲಸ್ಯ ಹೇಳುವಂಥದ್ದು ದೊಡ್ಡ ಶತ್ರುವಂತೆ ಶರೀರದಲ್ಲಿರುವಂಥದ್ದು. ಹೊರಗಿನ ಶತ್ರುಕ್ಕಿಂತ ಒಳಗಿನ ಶತ್ರು, ಅವರನ್ನು ನಾವು ಹಿಡಿತದಲ್ಲಿಟ್ಟುಕೊಳ್ಳುವಂಥದ್ದು ಜಾಗ್ರತೆ ಬೇಕು. ಇದಕ್ಕೆ ಪ್ರಮುಖವಾಗಿ ಏಕಾಶದಲ್ಲಿ ಗುರು ಇದ್ದಾನೆ, ತೊಂದರೆ ಇಲ್ಲ. ಗುರು ಹನ್ನೊಂದನೇ ಮನೆಯಲ್ಲಿರುವಂಥ ಕಾರಣದಿಂದಾಗಿ ಒಂದು ಕಡೆ ಹೋಯಿತು ಮತ್ತೊಂದು ಕಡೆ ಬಂತು, ಆರಾಮಾಗಿ ಮಲಗಬಹುದು. ಆದರೆ ಸದಾ ಜಾಗೃತ ಜಾಗೃತ. ವಿವೇಕಾನಂದರು ಹೇಳಿದ್ದಾರೆ, ಶಂಕರಾಚಾರ್ಯರು ಹೇಳಿದ್ದಾರೆ, ಜೀವನದಲ್ಲಿ ಹೇಳುವಂಥದ್ದುಂಟಲ್ವಾ, ಸದಾ ಜಾಗೃತೆ ಹೇಳುವಂಥದ್ದು ಮನುಷ್ಯನಿಗೆ ಯಾವತ್ತಿರುತ್ತೆ ಅವತ್ತು ಯಾವುದೇ ವಿಚಾರದಲ್ಲೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರವಾಗಿ ಸ್ಥಾನ ಲಾಭ ಆಗುವಂಥ ಸಾಧ್ಯತೆ ಉಂಟು. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕರ್ಮದಲ್ಲಿ ಚಂದ್ರ ಶುಕ್ರ ಸ್ವಲ್ಪ ರೀತಿಯ ಕಲಹ ಇಷ್ಟ ಸಿದ್ಧಿ. ಚತುರ್ಥ ಮಾಂದಿ ನೋಡಿ, ನಾಲ್ಕನೇ ಮನೆಯಲ್ಲಿ ಮಾಂದಿ ನಮಗೆಲ್ಲದೂ ಇರುತ್ತೆ. ಒಳ್ಳೆಯದಂಥ ರಂಗೋಲಿ ಬಿಡಿಸಿದರೂ ಒಂದು ಚೂರು ಕಪ್ಪು ನೀರನ್ನು ಹಾಕಿದರೆ ಸರ್ವ ಬಣ್ಣವನ್ನು ಮಸಿ ನುಂಗೀತು ಅಂತ ಕನ್ನಡದಲ್ಲಿ ಗಾದೆ ಉಂಟು. ಕಪ್ಪು ಬಣ್ಣ ಹೇಳುವಂಥದ್ದು ಎಲ್ಲ ಬಣ್ಣವನ್ನು ಸಹಿತವಾಗಿ ಅಳಿಸ್ತಕ್ಕಂಥ ಒಂದು ಶಕ್ತಿ ಇದೆ. ಮಾನಹಾನಿ ಹೇಳುವಂಥದ್ದುಂಟು ಚತುರ್ಥ ಮಾನಿಂದಾಗಿ. ಆ ಒಂದು ಮನುಷ್ಯನಿಗೆ ಬೇಕಾಗಿರುವಂಥದ್ದು ದೇಹ ಇದಲ್ಲ, ಬೇಕಾಗಿರ್ತಕ್ಕಂಥದ್ದು ನಮ್ಮ ಮಾಡುವಂಥ ಯಾವುದೇ ಒಂದು ವ್ಯವಹಾರಗಳಲ್ಲಿ ಹತ್ತು ಜನರ ಎದುರಿಗೆ ನಮಗೆ ಬೇಡದಂಥ ಒಂದು ಸಾಮಾಜಿಕವಾಗಿ ನಮಗೆ ಮಾನಹಾನಿ ಮಾಡಿದಾಗ ಜೀವಂತ ಇದ್ದರೂ ಸತ್ತ ಹಾಗೆ ಮೃತ್ಯುಕಾರಕ ಅಂತ ಹೇಳಿದರು. ಸತ್ತ ಮೃತ್ಯುಗಳು ಬರುತ್ತಂತೆ ಮನುಷ್ಯನಿಗೆ. ಘೋರ ಮೃತ್ಯು, ಕಾಳಮೃತ್ಯು, ದುಷ್ಟ ಮೃತ್ಯು, ಕ್ಷುದ್ರ ಮೃತ್ಯು, ಪೈಶಾಚಿಕ ಮೃತ್ಯು ಹೇಳುವಂಥದ್ದು. ಅದರೊಳಗೆ ಸಾವು ಹೇಳುವಂಥದ್ದಲ್ಲ, ಮಾನಹಾನಿಯು ಮೃತ್ಯು ಸದೃಶವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇರುವಂಥದ್ದು. ಅದಕ್ಕೋಸ್ಕರವಾಗಿ ಸಿಂಹರಾಶಿಯವರಿಗೆ ಸ್ವಲ್ಪ ರೀತಿಯ ಉಂಟು. ಅದರ ಜೊತೆಯಲ್ಲಿ ಅಷ್ಟಮ ಶನಿ, ವಾತರೋಗ ಅಷ್ಟಮಸ್ತೆ ಯಥಾಕೇಟು ವಾತರೋಗಾದಿ ಪೀಡಿತ ಹೇಳುವಂಥದ್ದು ಹೇಳಿದ್ದಾರೆ. ಅದರ ಬಗ್ಗೆ ಈಶ್ವರ ಆರಾಧನೆ ಮಾಡಿಕೊಂಡು ಬಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಕನ್ಯಾ ರಾಶಿ. ಸಪ್ತಮ ಸ್ಥಾನದಲ್ಲಿ ಶನಿ, ವಿವಾಹ ಮದನಾಲೋಕ, ಭಾರ್ಯ ಭರ್ತೃ ಸಮಾಗಮ ಅನ್ನುವಂಥದ್ದು ಹೇಳಿದ್ದಾರೆ ನೋಡಿ. ಸಂಸಾರಗಳಲ್ಲಿ ಶನಿ ಇದ್ದ ಕೂಡಲೇ ನಾಲಿಗೆ, ಕೋಪ, ಉದ್ವೇಗ, ಕಾರಣ ಬೇಕು ಅಂತಿಲ್ಲ. ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಚರ್ಚೆಗಳು, ಗುದ್ದಾಟಗಳು, ಹಿಡಿದು ಕಿತ್ತು ಏನು ಹೊಡೆದಾಡುವ ಪರಿಸ್ಥಿತಿಯು ಸಹಿತವಾಗಿ ಬರುವಂಥ ಸಾಧ್ಯತೆಗಳಿದೆ. ಆವಾಗ ಮೌನಂ ಸಮ್ಮತಿ ಲಕ್ಷಣಂ. ಒಬ್ಬ ವ್ಯಕ್ತಿ, ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಒಂದು ಜಗಳ ಬಂತು ಅಂತಂದರೆ ಒಬ್ಬ ವ್ಯಕ್ತಿಗಳು ಏನು ಮಾಡಬೇಕು ಕೇಳಿದ್ರು ಉಂಟಲ್ವ, ಒಂದು ದೇವರ ನಾಮವನ್ನು ಅಥವಾ ದೇವರ ಒಂದು ಭಜನೆಯನ್ನು ಹಾಡ್ಕೊಂಡು ಸುಮ್ಮನೆ ಇದ್ಬಿಡಬೇಕು. ಆ ಒಂದು ಸಂದರ್ಭ, ಆ ಸಮಯ ಹೇಳುವಂಥ, ಕಾಲ ಹೇಳುವಂಥ, ಟೈಮ್ ಹೇಳುವಂಥದ್ದು ಉಂಟಲ್ವ, ಅದನ್ನು ಮೀರಿದರೆ ಆಗುವಂಥ ಅವಾಂತರಗಳು, ಅವಘಡಗಳು ನಿಲ್ಲಿಸಲಿಕ್ಕೆ ಸಾಧ್ಯತೆ ಇದೆ. ಮಾತಿನಿಂದ ಬಂತು ಜಗಳ, ಊಟದಿಂದ ಬಂತು ರೋಗ ಹೇಳುವಂಥದ್ದುಂಟು. ಕನ್ಯಾ ರಾಶಿಯವರಿಗೆ ಕಳತ್ರ ಪೀಡೆ ಹೇಳುವಂಥದ್ದುಂಟು. ಭಾಗ್ಯದಲ್ಲಿ ಚಂದ್ರ ಮತ್ತು ಶುಕ್ರ ಇದ್ದಾರೆ, ರೋಗ ಪ್ರಾಪ್ತಿಯ ಸಾಧ್ಯತೆ ಉಂಟು ನೋಡಿ. ರೋಗ ಹೇಳುವಂಥದ್ದು ಹೊಸದಾಗಿ ಯಾವುದೋ ರೀತಿಯಾಗಿ ನಿಮಗೆ ಎಣಿಸದೆ ದೇಹದಲ್ಲಿ ಅನಾರೋಗ್ಯಕ್ಕೆ ತುತ್ತಾಗುವಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗಿದೆ. ಕರ್ಮದಲ್ಲಿ ಗುರಿದ್ದಂಥ ಕಾರಣದಾಗಿ ದಶಮ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಅದೇ ಬುಧನ ಮನೆಯಲ್ಲಿ ಆ ಒಂದು ಮಿಥುನದಲ್ಲಿ ಗುರು ಇದ್ದಂಥ ಕಾರಣದಿಂದಾಗಿ ಕರ್ಮದಲ್ಲಿರುವಂಥ ಕಾರಣದಿಂದ ಧನನಾಶ ಹೇಳುವಂಥದ್ದುಂಟು. ಜ್ಞಾನಂ ಕರ್ಮಂ ಸ್ಥಿತಿಂ ಜೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಮದೇ ದಶಮ ತತ್ಸುದ್ದಿ ಹೇಳುವಂಥದ್ದು ಹೇಳಿದ್ದಾರೆ. ಕರ್ಮದಲ್ಲಿರುವಂಥ ಧನನಾಶ, ವ್ಯಯದಲ್ಲಿ ಮತ್ತು ಕುಜಕೇತು ಇದ್ದಾರೆ, ಮಾನಹಾನಿ ಹೇಳುವಂಥದ್ದುಂಟು ನೋಡಿ. ವ್ಯಯಸ್ಥಾನಗಳಲ್ಲಿ ಕುಜ ಧೈರ್ಯಕಾರಕ, ಯಾವುದೋ ಒಂದು ಹೋಗು ಮಾಡು ಅಂತ ಹೇಳುವಂಥ ಒತ್ತಡವನ್ನು ಕೊಟ್ಟು ನಿಮ್ಮ ಧೈರ್ಯಕಾರಕ ಮಾಡ್ತಾನೆ. ಆದರೆ ಜೊತೆಲಿರುವಂಥ ಕೇತು ಮಾನಹಾನಿಯನ್ನು ಮಾಡಿಬಿಡ್ತಾನೆ. ಧೈರ್ಯ ಹೇಳುವಂಥದ್ದು ಮನುಷ್ಯನಿಗೆ ಬೇಕು, ಆದರೆ ಅತಿಯಾದಂಥ ಗರ್ವ ಆಳುವಂಥದ್ದು, ಅಹಂಕಾರ ಆಳುವಂಥದ್ದು ಬರಬಾರದು. ಆ ರೀತಿಯಾಗಿ ಬರುವಂಥ ಸಾಧ್ಯತೆ ಉಂಟು. ಷಷ್ಟಮದಲ್ಲಿ ರಾಹು ಇದ್ದಂಥ ಕಾರಣದಿಂದಾಗಿ ಶತ್ರುನಾಶ, ಅಹಂಕಾರ ಬರುವಂಥ ಸ್ವಾಭಾವಿಕವಾಗಿ ಬರಬಹುದು ಸಾಧ್ಯತೆ. ಆದರೆ ನೀವು ಮಾಡುವಂಥ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಳ್ಳಿ. ಬರುವಂಥದ್ದಕ್ಕೆ ಲಕ್ಷ್ಮಿ ನಮಗೆ ಸಂಪತ್ತನ್ನು, ಶ್ರೇಯಸ್ಸನ್ನು, ಸುವಸ್ತುಗಳನ್ನು ಕೊಟ್ಟರು. ನರಸಿಂಹ ನಿಮ್ಮ ಕಷ್ಟಗಳನ್ನೆಲ್ಲ, ಉಗ್ರತೆಯನ್ನು ಅಷ್ಟನ್ನು ನಿವಾರಣೆ ಮಾಡುವಂಥ ಶಕ್ತಿ ಶ್ರೀಮನ್ನಾರಾಯಣನ ಸ್ವರೂಪ ಅಂತ ನರಸಿಂಹನಿಗುಂಟು. ಅದನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ವೀಕ್ಷಣೆ ಮಾಡುವಂಥದ್ದು ತುಲಾರಾಶಿ.
ದ್ವಿತೀಯ ಸ್ಥಾನದಲ್ಲಿ ಮಾಂದಿ. ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ, ಇದೆಲ್ಲದಕ್ಕೂ ಸಹಿತವಾಗಿ ಎರಡನೇ ಮನೆಯಲ್ಲಿ ಮಾನಿದ್ದ ಕೂಡಲೇ ಮನೋಕಲಹ, ವಿತ್ತನಾಶ ಇದೆಲ್ಲ ಆಗುವಂಥದ್ದು ಉಂಟು. ಇವತ್ತು ಯಾವುದೋ ಒಂದು ವಿಚಾರದಲ್ಲಿ ಹಣವನ್ನು ನೀವು ಯಾವುದೋ ರೀತಿಯಾದಂಥ ಒಂದು ಕಲ್ಪನೆಯನ್ನಿಟ್ಟುಕೊಂಡು ಹಣವನ್ನು ವಿನಿಯೋಗ ಮಾಡಿರ್ತೀರ, ಆದರೆ ನೀವು ಎಣಿಸಿದ್ದಕ್ಕೆ ವಿರುದ್ಧವಾಗಿ ಹಾಕಿರುವಂಥದ್ದು ನಾವು ನೂರು ರೂಪಾಯಿ ಹಾಕಿ ಸಾವಿರ ರೂಪಾಯಿ ತೆಗಿಬೇಕು ಅಂತ ಹೇಳ್ತೀರಾ, ನೂರು ರೂಪಾಯಿಯೂ ಸಹಿತವಾಗಿ ಹೋಗುವಂಥ ಸಾಧ್ಯತೆಗಳು ಖಂಡಿತವಾಗಿದೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಜಾಗ್ರತೆ ಹೇಳುವಂಥದ್ದನ್ನು ತುಲಾರಾಶಿಯವರು ಮಾಡ್ಕೊಳ್ಳುವಂಥದ್ದು ಬೇಕು. ಮನೋಕಲಹ, ವಿತ್ತನಾಶ ಹೇಳುವಂಥದ್ದು. ಷಷ್ಟಮದಲ್ಲಿ ಶನಿ ಇದ್ದಾನೆ, ನಿಮ್ಮ ಧೈರ್ಯದಿಂದಾಗಿ ಶತ್ರುನಾಶಗಳಾಗುವಂಥ ಸಾಧ್ಯತೆಗಳುಂಟು, ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಅಷ್ಟಮದಲ್ಲಿ ಚಂದ್ರ ಇದ್ದಂಥ ಕಾರಣಕ್ಕೂ ಅನಿಷ್ಟ ಹೇಳುವಂಥದ್ದು ಬರುವಂಥದ್ದಿದೆ. ಆದರೆ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಗುರು ಇರುವ ಕಾರಣಕ್ಕಾಗಿ, ಗುರುವಿನ ಪಂಚಮ ದೃಷ್ಟಿ ಇರುವಂಥ ಕಾರಣಕ್ಕಾಗಿ ಮಾಡಿರುವಂಥದ್ದೆಲ್ಲದೂ ಸಾಯಂಕಾಲದ ಹೊತ್ತಿಗೆ ಯಶಸ್ಸನ್ನು ಕಾಡಲಿಕ್ಕೆ ಸಾಧ್ಯತೆ ಉಂಟು, ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಏಕಾದಶದಲ್ಲಿ ಕುಜಕೇತುವಿನ ಸಂಚಾರ ಇದ್ದಂಥ ಕಾರಣದಿಂದಾಗಿ ಮಾನಪ್ರಾಪ್ತಿ, ಸ್ಥಾನಲಾಭ, ನಿಮಗೆ ಯಾರು ವಿರುದ್ಧವಾಗಿರ್ತಾರೋ ಅವರೇ ನಿಮ್ಮನ್ನು ಹೊಗಳುವಂಥ ಒಂದು ಸಾಧ್ಯತೆಗಳು ಬರುವಂಥದ್ದು, ಯೋಚನೆ ಮಾಡುವಂಥ ಸಾಧ್ಯತೆಗಳುಂಟು. ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ. ದುರ್ಗಾ ದುರ್ಗತಿ ನಾಶಿನಿ ಜಗನ್ಮಾತೃಕೆಯ ಆರಾಧನೆಯನ್ನೇ ಮಾಡಿಕೊಂಡ್ರಿ ಅಂತ ಅಂದರೆ ಇವತ್ತಿನ ದಿವಸ ಎಲ್ಲ ರೀತಿಯ ಶುಭವಾಗುತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಜನ್ಮಮಾಂದಿ ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೇ ಕ್ಷತ ಅಂಗಃ, ಶಾರೀರಿಕವಾದಂಥ ತೊಂದರೆಗಳನ್ನು ಅನುಭವಿಸುವಂಥ ಸಂದರ್ಭ, ಸ್ವಲ್ಪ ರೀತಿಯಾಗಿ ಸ್ವಪ್ನ ಭಯದ ತೊಂದರೆಗಳಿದೆ. ಮತ್ತು ಪಂಚಮದಲ್ಲಿ ಶನಿ, ಪಂಚಮಸ್ಥೆ ಶನಿಶ್ಚಮ ಅಂದ್ರೆ ನಾವು ಕಷ್ಟಪ್ರದಾಯಕ ಅಂತ ಹೇಳಿದ್ದೇವೆ ಅಲ್ವಾ. ಹಾರಾ ಬೇರೆ ಬೇರೆ ರೀತಿಯಂಥ ಕಷ್ಟಗಳು ಬರುವಂಥ ಸಾಧ್ಯತೆಗಳ ಜಾಗ್ರತೆ ಇಟ್ಕೊಳ್ಳಿ. ಕಷ್ಟಪ್ರದ ಸಪ್ತಮ ಚಂದ್ರ ಮತ್ತು ಶುಕ್ರ, ಸ್ವಲ್ಪ ರೀತಿಯಾಗಿ ಸ್ತ್ರೀ ಪೀಡೆ. ಸ್ತ್ರೀ ಪೀಡೆ ಅಂತಂದರೆ ಎಂಥದ್ದು ಸಂಸಾರಗಳಲ್ಲೂ ಆಗಿರ್ಬೋದು, ಹೊರಗಿಂದಾಗಿ ಯಾರೋ ಜೊತೆಯಲ್ಲಿ ಏನೋ ಮಾತಾಡಲಿಕ್ಕೆ ಹೋಗ್ಕೊಂಡು ನೀವು ಅವರಿಂದಾಗಿ ಬೇಡದಂಥ ಮಾತನ್ನು ಕೇಳುವಂಥದ್ದು ಸಮಾಜದಲ್ಲಿ ಕೇಳುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ರೀತಿಯಾಗಿ ಜಾಗ್ರತೆ ಹೇಳುವಂಥದ್ದಿರಿ. ಮನೋಕಾರಕನಾಗಿರ್ತಕ್ಕಂಥ ಚಂದ್ರನು ಆ ಸಂದರ್ಭದಲ್ಲಿ ಸಪ್ತಮದಲ್ಲಿರುವಂಥ ಕಾರಣಕ್ಕಾಗಿ, ಅಷ್ಟಮದಲ್ಲಿ ಗುರು ನೋಡಿ, ಎಂಟನೇ ಮನೆಯ ರೋಗಸ್ಥಾನ, ರಂಧ್ರಸ್ಥಾನ, ಆಯುಷ್ಯಸ್ಥಾನದಲ್ಲಿ ಗುರು ಇದ್ದ ಕಾರಣಕ್ಕಾಗಿ ರೋಗ ಭಯ, ರೋಗ ಪೀಡೆ ಹೇಳುವಂಥದ್ದು ತೊಂದರೆ, ಯಾವುದೇ ಒಂದು ರೀತಿಯಾದ ಸಕ್ಕರೆ ಸಂಬಂಧಪಟ್ಟಿರುವಂಥದ್ದಾಗಿರಲಿ ಅಥವಾ ರಕ್ತದೊತ್ತಡ ಬಿ ಪಿ ಅಂತ ಹೇಳುವಂಥದ್ದು ನಮಗೆ ಗೊತ್ತಿಲ್ಲದೇ ರೀತಿ ನಿನ್ನೆ ಇರುವಂಥ ಪರಿಸ್ಥಿತಿ ಇವತ್ತು ವಿಪರೀತವಾಗಿ ಹೆಚ್ಚಿನದಾಗಿ ಆಗುವಂಥ ರೋಗವನ್ನು ತೊಂದರೆ ಕೊಡುವಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗುಂಟು. ಚತುರ್ಥ ರಾಹು ಇದೆ, ಮಾನಹಾನಿ ಹೇಳುವಂಥದ್ದು. ಕೇಂದ್ರ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ರಾಹು ಇದ್ದಂಥ ಕಾರಣಕ್ಕಾಗಿ ಸ್ವಲ್ಪ ಜಾಗ್ರತೆ ಬೇಕು ಮಾತಿನಲ್ಲಿ. ನಿಮಗೂ ಸಹಿತವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ, ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡ್ಬಿಟ್ರೆ ಸ್ವಲ್ಪ ರೀತಿಯಾಗಿ ಆರೋಗ್ಯ ಭಾಗ್ಯ ಎಲ್ಲ ಪ್ರಾಪ್ತಿಯಾಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ಧನುರಾಶಿ.
ಗುರುವಿನ ರಾಶಿ ನೋಡಿ, ಸಪ್ತಮದಿಂದ ಗುರು ಮಹಾತ್ಮನ ಒಂದು ಗುರುವಿನ ಅನುಗ್ರಹ ತಿಳುವಂಥ ದೃಷ್ಟಿ ಇದೆ. ಆದರೆ ಚತುರ್ಥದಲ್ಲಿ ಶನಿ ಮತ್ತು ಷಷ್ಟಮದಲ್ಲಿ ಚಂದ್ರ ಶುಕ್ರ, ವಿಪತ್ತು ಇದೆ, ಸುಖ ಹಾನಿನೂ ಇದೆ. ಇಲ್ಲಿ ಚತುರ್ಥದಲ್ಲಿ ಶನಿ ಇದ್ದಂಥ ಕಾರಣದಿಂದಾಗಿ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ರೀತಿಯ ಸುಖ ಹಾನಿ, ಯಾವುದೋ ರೀತಿಯಾದಂಥ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು ಯಾವುದೋ ಇಷ್ಟವಾಗಿರುವಂಥ ವಸ್ತುಗಳಿಂದಾಗಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು ನಿಮಗಿದೆ. ಷಷ್ಟಮದಲ್ಲಿ ಗುರು ಇರುವ ಕಾರಣ ಕುಟುಂಬ ಪ್ರೀತಿ, ಸಪ್ತಮದಲ್ಲಿ ಶ ಗುರು ಇರುವಂಥ ಕಾರಣದಿಂದಾಗಿ ಕುಟುಂಬ ಪ್ರೀತಿ ಅನ್ನುವಂಥದ್ದು, ಸಪ್ತಮ ಸ್ಥಾನ ಅನ್ನುವಂಥದ್ದು, ಗಂಡ ಹೆಂಡತಿಯ ಸಂಸಾರಗಳಲ್ಲಿ ಸಂಸಾರದಲ್ಲಿರುವಂಥ ಅನ್ಯೋನ್ಯತೆ ಎಲ್ಲ ಬರುವಂಥ ಸಾಧ್ಯತೆಗಳು ಧನುರ್ರಾಶಿಯವರಿಗಿದೆ. ಅದಕ್ಕೋಸ್ಕರವಾಗಿ ಕುಟುಂಬದಲ್ಲಿ ಪ್ರೀತಿ ಇರುವಂಥ ತೃತೀಯ ರಾಹು ಇರುವಂಥದ್ದಕ್ಕೂ ಸೌಭಾಗ್ಯದ ಸಾಧ್ಯತೆ ಇವೆಲ್ಲ ಇರುವಂಥ ಸಾಧ್ಯತೆ ಉಂಟು. ಆದರೆ ದತ್ತಾತ್ರೇಯನ ಆರಾಧನೆ ಮಾಡಿಕೊಳ್ಳುವಂಥದ್ದು ಜಾಗ್ರತೆ ಬೇಕು. ಗುರುವಿನ ಅನುಗ್ರಹ ಇರುವಂಥದ್ದಿದ್ದರೆ ನಮಗೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಸಹಿತವಾಗಿ ನಿವಾರಣೆ ಆಗುವಂಥ ಎಲ್ಲ ರೀತಿಯಾದಂಥ ಶಕ್ತಿಯನ್ನು ಕೊಡುವಂಥದ್ದು ಆ ಗುರುವಿಗೆ ಇದೆ. ಎಲ್ಲರೂ ಒಂದು ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು ಧನುರಾಶಿಯವರು ಸಾಧ್ಯ ಇದ್ದರೆ ದತ್ತಾತ್ರೇಯ ಆರಾಧನೆ ಜೊತೆಯಲ್ಲಿ ಒಂದು ಅಶ್ವತ್ಥ ಮರ ಅಂತ ಹೇಳ್ತೇವೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೆಯನ್ನು ಮಾಡುವಂಥದ್ದುಂಟು. ಅಶ್ವತ್ಥ ಪ್ರದಕ್ಷಿಣೆ ಏಳು ಪ್ರದಕ್ಷಿಣೆಯನ್ನು ಮಾಡುವಂಥದ್ದನ್ನು ಪ್ರಾತಃ ಕಾಲದಲ್ಲಿ ಧನುರಾಶಿಯವರು ಮಾಡಿಕೊಂಡು ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿ ಮಕರ ರಾಶಿ. ದ್ವಿತೀಯದಲ್ಲಿ ರಾಹು, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ, ವಿತ್ತನಾಶ ಹೇಳುವಂಥದ್ದುಂಟು. ಪಂಚಮದಲ್ಲಿ ಚಂದ್ರ ಶುಕ್ರ, ಮನೋಭೀತಿ ಪಂಚಮ ಸ್ಥಾನ, ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೇವೆ, ಪುತ್ರಸ್ಥಾನ ಅನ್ನುವಂಥದ್ದುಂಟು, ಮಕ್ಕಳಿಂದ ತೊಂದರೆಗಳು. ಷಷ್ಟಮದಲ್ಲಿ ಗುರು, ಶತ್ರು ಪೀಡೆ ಹೇಳುವಂಥದ್ದುಂಟು. ಆರನೇ ಮನೆಯಲ್ಲಿ ಹೊಸದಾಗಿ ಶತ್ರುಗಳು ನಿಮಗೆ ಹುಟ್ಟಿಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಆರನೇ ರೀತಿ ಹೇಳುವಂಥದ್ದು ರೋಗಸ್ಥಾನ ಅಂತ ಹೇಳಿದ್ದಾರೆ. ಆರನೇದು ರಿಪುಸ್ಥಾನದ ಜೊತೆಯಲ್ಲಿ ಅದು ರೋಗಸ್ಥಾನ ಅನ್ನುವಂಥದ್ದುಂಟು. ನಾವು ಪ್ರಶ್ನಾ ಮೂಲಕ ಚಿಂತನೆ ಮಾಡಬೇಕಿದ್ರೆ ವ್ಯಾಧಿಂ ಈಶ್ವರಜ್ಞೇಯ ಷಷ್ಠಪೋ ರಂಧ್ರಪಸ್ಥಸ್ಥ ಹೇಳುವಂಥದ್ದು ಹೇಳಿದ್ದೇವೆ. ವ್ಯಾಧೀನಾಂ ಈಶ್ವರೋಜ್ಞೇಯ ಷಷ್ಠಪೋ ರಂಧ್ರಪಸ್ಥತ ಬಾಧೆಯ ಸಬಲಾರೀಶೆ ರಂಧ್ರೇಶೆ ರುಕ್ತಿದೋಷತ ಹೇಳುವಂಥದ್ದು ಪ್ರಶ್ನಾಮಾರ್ಗದಲ್ಲಿ ಚಿಂತನೆ ಮಾಡ್ತಾರೆ. ಆರನೇ ಮನೆಯನ್ನು ಬಾಧೆಯಿಂದಲೂ ಎಂಟನೇ ಮನೆಯಿಂದ ರೋಗದಿಂದಲೂ ನಾವು ನೋಡುವಂಥದ್ದು ಯಾವುದೇ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಷಷ್ಟಮದಲ್ಲಿರುವಂಥ ಶತ್ರುಪೀಡೆ ಏಕಾಶದಲ್ಲಿ ಮಾಂದಿದ್ದಾನೆ, ಮನೋಸಂಕಲ್ಪದಿಂದ ಇಷ್ಟ ಪ್ರಾಪ್ತಿ ಹೇಳುವಂಥದ್ದುಂಟು, ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಪ್ರಮುಖವಾಗಿ ಆ ಒಂದು ಮಕರ ರಾಶಿಯವರಿಗೆ ಆ ಪಂಚಮದಲ್ಲಿರುವಂಥ ಚಂದ್ರಶುಕ್ರನಿಂದಾಗಿ ಮನೋಭೀತಿ ಬರುವಂಥ ಸಾಧ್ಯತೆ, ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಜನ್ಮರಾಹು, ಸ್ವಪ್ನಭೀತಿ, ಸಪ್ತಮದಿಂದ ಕೇತುದೃಷ್ಟಿ, ಇವೆಲ್ಲ ಸ್ವಲ್ಪ ರೀತಿಯಾಗಿ. ದ್ವಿತೀಯದಲ್ಲಿ ಶನಿ ಅಲ್ವಾ, ವಿತ್ತನಾಶ ವಿತ್ತಂ ನೇತ್ರಂ ವಾ ಕುಟುಂಬಂ. ಚತುರ್ಥದಲ್ಲಿ ಚಂದ್ರ ಮತ್ತು ಶುಕ್ರ, ಬಂಧು ಕ್ಲೇಶ, ವಿದ್ಯಾಹೀನತೆ ಇವೆಲ್ಲ ಬರುವಂಥ ಸಾಧ್ಯತೆಗಳು. ಪಂಚಮದಲ್ಲಿ ಗುರು, ಐದನೇ ಮನೆಯಲ್ಲಿ ಗುರುಗಳು ಅಂತ ಬಂದಿದ್ದ ಕಾರಣದಿಂದಾಗಿ ಕುಂಭರಾಶಿಯವರಿಗೆ ಅದು ಒಂದನ್ನು ಬಿಟ್ಟರೆ ಬಾಕಿ ಎಲ್ಲ ವಿಭಾಗಗಳಿಂದಲೂ ಸಹಿತವಾಗಿ ಏನು ಹೇಳ್ತೇವೆ, ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಪಂಚಮದಲ್ಲಿ ಗುರು ಇದ್ದು ನವಮ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು, ಕುಂಭರಾಶಿಯನ್ನು ಒಂಬತ್ತನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇರುವಂತಹ ಕಾರಣದಿಂದಾಗಿ ನಿಮಗೆ ಒಂದು ರೀತಿಯಾಗಿ ಗುರು ಬಲ, ಪೂರ್ವ ಪುಣ್ಯಸ್ಥಾನ ಅನ್ನುವಂಥದ್ದುಂಟು. ತಂದೆಯಿಂದಾಗಿ ನಿಮಗೆ ಖಂಡಿತವಾಗಿಯೂ ಒಂದು ಏನು ಹೇಳ್ತೇವೆ, ಬೆಂಬಲ ಸಿಗತ್ತೆ, ಸಪೋರ್ಟ್ ಸಿಗತ್ತೆ. ಅದರ ಬಗ್ಗಾಗಿ ತಂದೆಯ ಅನುಗ್ರಹತೆ ಹೇಳುವಂಥದ್ದು ಖಂಡಿತವಾಗಬೇಕು. ತಂದೆ ತಾಯಿಯ ಅನುಗ್ರಹತೆ ಜೊತೆಯಲ್ಲಿ ಗುರುವಿನ ಆರಾಧನೆ ಹೇಳುವಂಥದ್ದನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಇವತ್ತಿನ ದಿವಸ ಸ್ವಪ್ನ ಭೀತಿ ಹೇಳುವಂಥದ್ದುಂಟು. ಆ ಸ್ವಪ್ನ ಭೀತಿಯಿಂದ ನಿವಾರಣೆಗಾಗಿ ಬೇಕಾಗಿರ್ತಕ್ಕಂಥದ್ದು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಂಡರು ಇವತ್ತಿನ ದಿವಸ ಎಲ್ಲ ರೀತಿಯಾದಂಥ ತೊಂದರೆಗಳಿಂದ ಹೊರಗುವಂಥ ಸಾಧ್ಯತೆ ಇದೆ. ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಹೇಳುವಂಥದ್ದು ಮೀನರಾಶಿ. ಜನ್ಮ ಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖ ನಾಶಂ ಕರಿಷ್ಯತಿ ಹೇಳುವಂಥದ್ದು ಹೇಳಿದರೆ ಉಷ್ಣಭಯ, ಕೋಪ. ಯಾಕೆ ಅಂತ ಕೇಳಿದ್ರೆ ಹೊಟ್ಟೆಯಲ್ಲಿ ಶನಿ ಅಂತ ಹೇಳ್ತೇವೆ, ಜನ್ಮದಲ್ಲಿ ಶನಿ ಅಂತಂದರೆ ತನುಸ್ಥಾನ ಅಂತ ಹೇಳ್ತೇವೆ. ಅದಕ್ಕೆ ತನುಸ್ಥಾನ ಅಂತಂದರೆ ಮುದ್ರಾ ಭಾವಕ. ಹೊಟ್ಟೆಯ ಭಾಗದಲ್ಲಿ ಶನಿ ಇದ್ದರೆ ಏನಾಗುತ್ತೆ, ಉಷ್ಣ ಸಂಬಂಧಪಟ್ಟಿರುವಂಥ ಪ್ರತಿಕೂಲತೆಗಳು, ಆರೋಗ್ಯದಲ್ಲಿ ತೊಂದರೆಗಳು, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳಿಂದಾಗಿ ಕಣ್ಣಿನ ಉರಿ, ಪಾದದ ಉರಿ, ತಲೆಯ ಉರಿ ಇವೆಲ್ಲ ಬರುವಂಥ ಸಾಧ್ಯತೆಗಳು ಮೀನರಾಶಿಯವರಿಗುಂಟು. ಉಷ್ಣ ಭಯ ಅನ್ನುವಂಥದ್ದು. ವೇದದಲ್ಲಿ ರಾಹು ಇದ್ದಾನೆ, ಮಾನಹಾನಿ, ಗೊತ್ತಿಲ್ಲದೆ ನಿಮ್ಮ ವಿಚಾರವನ್ನು ಏನೇನೋ ಒಂದು ಅಪಪ್ರಚಾರವನ್ನು ಮಾಡಿ ಸಮಾಜದಲ್ಲಿ ನಿಮ್ಮನ್ನು ತಲೆ ತಗ್ಗಿಸ್ತಕ್ಕಂಥ ಒಂದು ಸಾಧ್ಯತೆಗಳಿದೆ, ಜಾಗ್ರತೆಯಾಗಿರಿ. ಮಾನಹಾನಿ ಅನ್ನುವಂಥದ್ದು. ಮತ್ತು ದ್ರವ್ಯನಾಶ ಅನ್ನುವಂಥದ್ದುಂಟು. ತೃತೀಯದಲ್ಲಿ ಚಂದ್ರ ಶುಕ್ರ ಇರುವಂಥ ಕಾರಣದಿಂದ ಸ್ವಲ್ಪ ರೀತಿಯ ಮನೋಭಯ, ಮನೋಜಯ ಅನ್ನುವಂಥದ್ದುಂಟು. ಸಂಪತ್ತು ಬರ್ಬೋದು, ಸಂಪತ್ತು ಬಂದರೂ ವೇದಲ್ಲಿರುವಂಥ ರಾಹು ಹೋಗಿರುವಂಥ ಸಂಪತ್ತು ನಮಗೆ ಗೊತ್ತಾಗುವಂಥದ್ದು ನಾಳೆ ದಿವಸ ಆಗಿರುತ್ತೆ. ನಾವಿಲ್ಲೇನೋ ಗಳಿಸಿದ್ದೇವೆ, ಹಿಂದುಗಡೆ ನಮ್ಮಿಂದಾಗಿ ಧನ ಹಣುವಂಥ ವ್ಯಯ ಯಾವುದೋ ರೀತಿಯಾಗಿ ವ್ಯಯ ಆಗುವಂಥ ಸಾಧ್ಯತೆ ಹೇಳುವಂಥದ್ದಿದೆ ಮೀನರಾಶಿಯವರಿಗೆ ಸ್ವಲ್ಪ. ಆದರೆ ಚತುರ್ಥದಲ್ಲಿ ಗುರು ಇರುವಂಥ ಕಾರಣಕ್ಕಾಗಿ ಬಂಧು ಕ್ಲೇಶ, ನಾಲ್ಕನೇ ಮನೆಯಲ್ಲಿ ಉಂಟಲ್ವ, ರಾಶಿಯಾಧಿಪತಿ ಹೋಗಿ ನಾಲ್ಕನೇ ಮನೆಯಲ್ಲಿ ಕೂತಿದ್ದಾನೆ, ಕೇಂದ್ರ ಸ್ಥಾನದಲ್ಲಿ ಬುಧನ ಮನೆಯಲ್ಲಿ ಕೂತಿರುವಂಥದ್ದಕ್ಕೆ ಬಂಧು ಕ್ಲೇಶಗಳು. ನೀವು ಯಾವುದೇ ಇದ್ದರೂ ನಿಮ್ಮನ್ನು ಏನು ಹೇಳ್ತೇವೆ, ಮನಸ್ಸಿಗೆ ಒಂದು ಧೈರ್ಯವನ್ನು ಕೊಡಲಿಕ್ಕೆ ನಮ್ಮ ಕುಟುಂಬದವರು ಬೇಕು, ಬಂಧುಗಳು ಬೇಕು, ಮನೆಯವರು ಬೇಕು. ಅವರೇ ನಿಮಗೆ ನೀವು ಮಾಡಿರ್ತಕ್ಕಂಥದ್ದಕ್ಕೆ ಅಪಪ್ರಚಾರ ಮಾಡಿದ್ರೆ ಎಷ್ಟು ನೋವಾಗತ್ತೆ ಮನುಷ್ಯನಿಗೆ ಅಲ್ವಾ. ಬಂಧು ಕ್ಲೇಶ ಹೇಳ್ತಕ್ಕಂಥದ್ದು ನಮ್ಮ ಬಾಂಧವರೇ ನಮಗೆ ವಿರುದ್ಧವಾಗಿ ನಿಲ್ಲುವಂಥ ಸಾಧ್ಯತೆಗಳು ಮೀನರಾಶಿಯವರಿಗಿದೆ. ವ್ಯವಹಾರದಲ್ಲಿ ಜಾಗ್ರತೆ ಬೇಕು. ಇವತ್ತು ಯಾವುದೇ ಇದ್ದರೂ ಹಣವನ್ನು ಕೊಟ್ಟರು ತಗೊಳ್ಳುವಂಥ ಸಾಧ್ಯತೆಗಳು ಬಹಳ ಕಷ್ಟ ಸಾಧ್ಯತೆ ಇದೆ. ಯಾಕೆ ಅಂತ ಕೇಳಿದ್ರೆ ದಾನವಾಗಿ ಕೊಟ್ಟರೆ ಒಂದು ಕೈಲಿ ಕೊಟ್ಟಿರುವಂಥ ದಾನ ಇನ್ನೊಂದು ಕೈಗೆ ಗೊತ್ತಾಗಬಾರ್ದಂತೆ. ಅದನ್ನು ನಾವು ಪರ ಫಲಾಪೇಕ್ಷೆ ಇಲ್ಲದೆ ವಾಪಸ್ ನಮಗವ್ರು ಕೊಡ್ತಾರೆ ಅನ್ನುವಂಥದ್ದು. ಬಡ್ಡಿ ಕೊಡುವಂಥ ಹಣ ಬೇರೆ, ದಾನ ಕೊಡುವಂಥದ್ದು ಬೇರೆ. ದಾನ ಹಾಕಿ ಕೊಟ್ಟಿರುವಂಥದ್ದು ನಮ್ಮದಲ್ಲ, ಅದು ನಾನು ಇನ್ನೊಬ್ಬರಿಗೆ ಮಾಡಿದ್ದೇನೆ, ದೇವರಿಗೆ ಕೃಷ್ಣಾರ್ಪಣ ಬ್ರಹ್ಮಾರ್ಪಣವನ್ನು ಬಿಟ್ಟುಕೊಡುವಂತಹ ಒಂದು ಹಣ. ಅದೇ ರೀತಿಯಾಗಿ ಕೊಟ್ಟಿರೋ ತೊಂದರೆ ಇಲ್ಲ. ಯಾವುದೋ ಒಂದು ಅಪ ಯಾವುದು ಅತಿ ಆಸೆಯಿಂದಾಗಿ ನೀವು ಇನ್ನೊಬ್ಬರಿಗೆ ಇಷ್ಟು ಕೊಟ್ಟರೆ ಇಷ್ಟು ಬಂದೀತು, ಇಷ್ಟು ವ್ಯವಹಾರಕ್ಕೆ ಬಡ್ಡಿಗಾಗಿ ಈ ಥರ ಮಾಡ್ತೇನೆ ಹೇಳುವಂಥ ವಿಚಾರಕ್ಕೆ ಇವತ್ತು ಕೈ ಹಾಕಿದರೆ ನೀವು ಕೊಟ್ಟ ಹಣವೂ ಮೂಲ ಹಣವೂ ಇಲ್ಲದೆ ಬೇವೆ ಆಗುವಂಥ ಸಾಧ್ಯತೆ ಉಂಟು. ಮೀನರಾಶಿಗೆ ಜಾಗೃತಿ ಹೇಳುವಂಥದ್ದು ಬೇಕು. ಈಶ್ವರ ಆರಾಧನೆ, ದತ್ತಾತ್ರೇಯ ಆರಾಧನೆ ಇವತ್ತು ಮಾಡಿಕೊಳ್ಳಿ. ಈಶ್ವರ ದೇವಸ್ಥಾನಕ್ಕೆ ಹೋಗಿ ಬೇಕಾಗಿರುವಂಥ ಒಂದು ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು ಮಾಡಿ ಬರುವಂಥ ಒಂದು ವ್ಯವಹಾರ ಮಾಡಿಕೊಂಡರೆ ಇವತ್ತಿನ ದಿವಸ ಶುಭ ದಿನ. ವೀಕ್ಷಕರೇ, ಇಷ್ಟು ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭ ಫಲ. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಉಂಟು, ಅಶುಭ ಇರುವತಕ್ಕಂಥವ್ರಿಗೆ ಯಾವ ದೇವತಾ ಆರಾಧನೆಯಿಂದ ಶುಭ ಆಗುತ್ತಿರುವಂಥದ್ದನ್ನು ಜ್ಯೋತಿಷ್ಯಕರ್ತರು ಹೇಳುವಂಥ ಪ್ರಕಾರವಾಗಿ ತಿಳಿಸುವಂಥ ಸಣ್ಣ ಪ್ರಯತ್ನ ಇವತ್ತಿನ ಕಾರ್ಯಕ್ರಮ ಮುಗಿಸುವಂಥ ಸಂದರ್ಭ ಬಂತು. ನಾಳೆ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.